ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಯುಧಿಷ್ಠಿರನನ್ನು ತಿರಸ್ಕರಿಸಿದುದಕ್ಕಾಗಿ ಅರ್ಜುನನು ಪಶ್ಚಾತ್ತಾಪಗೊಂಡು ಆತ್ಮಹತ್ಯಕ್ಕಾಗಿ ಯತ್ನಿಸಿದುದು. ಕೃಷ್ಣನು ಅವನನ್ನು ತಡೆದು, ನಿನಗೆ ಆತ್ಮ ಪ್ರಶಂಸೆಯೇ ಆತ್ಮಹತ್ಯಾ ರೂಪವೆಂದು ಹೇಳಲು ಅರ್ಜುನನು ಆತ್ಮಪ್ರಶಂಸೆ ಮಾಡಿಕೊಂಡು ಧರ್ಮರಾಜನ ಕಾಲಿಗೆ ಬಿದ್ದು ಕ್ಷಮೆಯನ್ನು ಬೇಡಿದುದು ಎಂಬ ಎಪ್ಪತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀಕೃಷ್ಣನ ಮಾತನ್ನು ಆಧರಿಸಿ ಅರ್ಜುನನು ಧರ್ಮರಾಜನನ್ನು ಕುರಿತು ಹಿಂದೆ ತಾನು ಯಾವಾಗಲೂ ಆಡದಂತಹ ಪರುಷ ವಾಕ್ಯಗಳಿಂದ ಅಣ್ಣನನ್ನು ಧಿಕ್ಕರಿಸತೊಡಗಿದನು. ರಾಜ, ನೀನು ಹೀಗೆ ನನ್ನೊಡನೆ ಅನ್ಯಾಯದ ಮಾತನ್ನಾಡಬೇಡ. ಈಗ ನೀನಾದರೂ ಯುದ್ಧರಂಗವನ್ನು ಬಿಟ್ಟೋಡಿ ಬಂದು ಒಂದು ಹರಿದಾರಿಯ ದೂರದಿಂದಾಚೆಗಿರುವೆ. ಈಗ ಭೀಮನು ಲೋಕಪ್ರಖ್ಯಾತರಾದ ಅನೇಕ ವೀರರಿಗೆ ಎದೆಗೊಟ್ಟು ನಿಂತು ಯುದ್ಧ ಮಾಡುತ್ತಿರುವನು. ಅಂತಹವನು ನನ್ನನ್ನು ಹೇಗಾದರೂ ನಿಂದಿಸುವುದಕ್ಕೆ ಅರ್ಹನು. ಆ ಮಹಾವೀರನು ತಕ್ಕ ಕಾಲದಲ್ಲಿ ಯುದ್ಧಕ್ಕೆ ನಿಂತು ಶತ್ರುಗಳಾದ ಅನೇಕ ವೀರ ರಾಜರನ್ನು ಹೊಡೆದೋಡಿಸಿದನು. ಅನೇಕ ರಥವೀರರನ್ನು, ಗಜಯೋಧರನ್ನು, ಶೂರರನ್ನು ಕೊಂದಿರುವನು. ಬೇರೆ ಯಾವನು ಮಾಡಲಾರದ ಅಸಾಧ್ಯ ಕಾರ್ಯಗಳನ್ನೆಲ್ಲ ಅವನು ಈಗಲೂ ರಣರಂಗದಲ್ಲಿ ನಿಂತು ನಡೆಸುತ್ತಿರುವನು. ರಥದಿಂದ ಹಾರಿ ಗದಾಪಾಣಿಯಾಗಿ ನಿಂತು ಆನೆಗಳನ್ನೆಲ್ಲ ಬಡಿದು ಕೆಡಹುತ್ತಿರುವನು. ಅನೇಕ ಸಹಸ್ರ ಗಜಗಳನ್ನು ಕೊಂದು ಆಗಾಗ ಸಿಂಹನಾದವನ್ನು ಮಾಡುತ್ತಿರುವನು. ಅಲ್ಲದೆ ಕಾಂಭೋಜ, ವನಾಯುಜ, ಪಾರ್ವತಿಯ ದೇಶಗಳಲ್ಲಿ ಹುಟ್ಟಿ ಕೆನ್ನಾಯಿಗಳಂತಿರುವ ಕುದುರೆಗಳನ್ನೆಷ್ಟೋ ಕೊಂದಿರುವನು. ಮಹಾರಥಗಳನ್ನು ಮಹಾರಥರನ್ನು ಬೆಟ್ಟದಂತಿರುವ ಆನೆಗಳನ್ನು ಎದುರಿಸಿ ಅವುಗಳಲ್ಲಿ ಅನೇಕವನ್ನು ಕೊಲ್ಲುತ್ತಿರುವ ಆ ಭೀಮನು ಈಗ ಅಸಹಾಯನಾಗಿ ಕೌರವರ ಗುಂಪಿನಲ್ಲಿ ಸಿಕ್ಕಿಬಿದ್ದಿರುವುದರಿಂದ ಅವನಾದರೂ ಒಂದು ವೇಳೆ ನನ್ನನ್ನು ನಿಂದಿಸಿದರೆ ಸಲ್ಲುವುದು. ಅವನು ತನ್ನ ಕೈಕತ್ತಿಯಿಂದಲೇ ಗಜ ತುರಗ ಪದಾತಿಗಳನ್ನು ಕಡಿಯುವನು. ತನ್ನ ಬಿಲ್ಲಿನಿಂದಲೂ ಚಕ್ರಾಯುಧದಿಂದಲೂ ಶತ್ರುಗಳನ್ನು ಕೊಲ್ಲುವನು. ಇಂದ್ರ ಪರಾಕ್ರಮವುಳ್ಳ ಆತನು ಶತ್ರುಗಳನ್ನು ಕಾಲುಗಳಿಂದಲೇ ತಿಕ್ಕುವನು, ತೋಳುಗಳಿಂದ ಅಪ್ಪಳಿಸಿ ಕೊಲ್ಲುವನು. ಅವನು ಕುಬೇರನಿಗೂ ಯಮನಿಗೂ ಸಾಟಿಯಾದವನು, ಮಹಾಬಲಾಢ್ಯನು, ಶತ್ರುಗಳ ಕೀರ್ತಿಯನ್ನು ನೀಗಿಸತಕ್ಕವನು. ಅಂತಹ ಭೀಮನು ನನ್ನನ್ನು ಹೇಗೆ ಬೇಕಾದರೂ ನಿಂದಿಸಬಹುದು. ಯಾವಾಗಲೂ ಸ್ನೇಹಿತರ ಗುಂಪಿನಲ್ಲಿ ಸೇರಿಕೊಂಡು ಅವರ ರಕ್ಷಣೆಯಲ್ಲಿರುವ ನಿನಗೆ ನನ್ನನ್ನು ನಿಂದಿಸುವ ಅರ್ಹತೆಯಲ್ಲಿದೆ. ನಾನು ನಿರಪರಾಧಿಯೆನಿಸಿದ್ದರೂ ಅಂಗ ವಂಗ ಕಳಿಂಗ ನಿಷಾದ ಮಾಗಧಾದಿ ಶತ್ರುಗಣಗಳನ್ನೆಲ್ಲ ಸಾವಿರಾರು ಸಂಖ್ಯೆಯಿಂದ ಧ್ವಂಸ ಮಾಡುತ್ತಿರುವ ಆ ಭೀಮನು ಒಂದು ವೇಳೆ ನನ್ನನ್ನು ನಿಂದಿಸಿದರೂ ನಾನು ಸಹಿಸುವೆನು. ಯಾವನು ಸಿದ್ಧವಾದ ಯುದ್ಧರಥದಲ್ಲಿ ಕುಳಿತು ಬಿಲ್ಲನ್ನೊದರುತ್ತಾ ಕೈ ಹಿಡಿಯುವಷ್ಟು ಬಾಣಗಳನ್ನು ಹಿಡಿದು ಮೇಘವು ಮಳೆಯನ್ನು ಸುರಿಸುವಂತೆ ಬಾಣಗಳನ್ನು ವರ್ಷಿಸುವನು, ಆ ಭೀಮನು ನನ್ನನ್ನು ಹೇಗೆ ಬೇಕಾದರೂ ನಿಂದಿಸಲಿ. ಯಾವನು ರಣರಂಗದಲ್ಲಿ ತನಗೆದಿರಾದ ಎಂಟು ನೂರು ಆನೆಗಳ ಕುಂಭಗಳನ್ನು ಭೇದಿಸಿ ಸುಂಡಿಲುಗಳನ್ನು ಕಡಿದು ತನ್ನ ಸಾಹಸವನ್ನು ತೋರಿಸಿದನು, ಅಂತಹ ಭೀಮನಿಗೆ ನನ್ನನ್ನು ಹೇಗಾದರೂ ನಿಂದಿಸಲು ಅರ್ಹತೆಯುಂಟು.
ರಥಗಳನ್ನು, ಆನೆಗಳನ್ನು, ಕುದುರೆಗಳನ್ನು, ಇನ್ನೂ ಅನೇಕ ಕ್ಷತ್ರಿಯ ವೀರರನ್ನು ತಂಡ ತಂಡವಾಗಿ ರಣರಂಗದಲ್ಲಿ ಕೆಡಹಿದ ಆ ಭೀಮನು ನನ್ನನ್ನು ಹೇಗಾದರೂ ನಿಂದಿಸಬಹುದು. ಮಹಾಬಲಾಢ್ಯರಾದ ಧೃತರಾಷ್ಟ್ರ ಪುತ್ರರೆಲ್ಲರೂ ಪ್ರಾಯಕವಾಗಿ ಇದುವರೆಗೆ ಯಾವನೊಬ್ಬನಿಂದಲೇ ಸಂಹೃತರಾದರು. ಅಂತಹ ಅವಾರ್ಯ ವೀರ್ಯನಾದ ಭೀಮಸೇನನಿಗೆ ನನ್ನನ್ನು ನಿಂದಿಸುವುದಕ್ಕೆ ಅಧಿಕಾರವುಂಟು. ಯಾವನೊಬ್ಬನೇ ಅತ್ಯುಗ್ರನಾದ ಅತ್ಯುಗ್ರವಾದ ಆ ಧಾತ್ರರಾಷ್ಟ್ರರ ಬಲವನ್ನೆಲ್ಲ ತನ್ನ ಪ್ರತಾಪಾಗ್ನಿಯಿಂದ ದಹಿಸುತ್ತಾ ತನ್ನ ಶತ್ರು ದುಸ್ಸಹವಾದ ವೀರ್ಯದಿಂದ ಅವರನ್ನೆಲ್ಲ ಕೆಡಹಿದನು. ಅಂತಹ ಭೀಮನು ನನ್ನನ್ನು ಹೇಗಾದರೂ ನಿಂದಿಸಬಹುದು. ನಿನ್ನಂಥವನಿಗೆ ನನ್ನನ್ನು ನಿಂದಿಸುವ ಅಧಿಕಾರವಿಲ್ಲ. ರಾಜ, ಎಲ್ಲೆಲ್ಲಿ ನಮ್ಮ ಪ್ರತಿಪಕ್ಷದ ಮಹಾರಥರು ನಿನ್ನ ಸೈನ್ಯವನ್ನೆಲ್ಲ ಸ್ವೇಚ್ಛೆಯಾಗಿ ಬಡಿದೋಡಿಸುತ್ತಿದ್ದರು, ಅದೇ ಸ್ಥಳದಲ್ಲಿಯೇ ಭೀಮನು ತನ್ನ ಪರಾಕ್ರಮದಿಂದ ಆ ಶತ್ರುಗಳನ್ನೆಲ್ಲ ಬಡಿದೋಡಿಸಿದನು. ಅಂತಹವನು ನನ್ನನ್ನು ಹೇಗೆ ನಿಂದಿಸಿದರೂ ಸಲ್ಲುವುದು. ನಿನಗೆ ನನ್ನ ಮೇಲೆ ದೋಷಾರೋಪಣೆ ಮಾಡುವ ಅಧಿಕಾರವಿಲ್ಲ. ಹೀಗೆಲ್ಲ ಕ್ರೂರ ವಾಕ್ಯಗಳನ್ನಾಡಬೇಡ. ರಾಜ, ನೀನು ನನ್ನಂತಹವನನ್ನು ಕುರಿತು ಹೀಗೆಲ್ಲ ಆಡಬಾರದು. ಸಮಸ್ತ ಲೋಕವು ನಿನ್ನನ್ನು ಹೇಗೆ ನಿಂದಿಸಿದರೂ ಸಲ್ಲುವುದು. ಹೇಡಿಯಾದ ನೀನು ದುರಾಶೆಯಿಂದ ಈ ಕ್ರೂರ ವಾಕ್ಯಗಳಿಂದ ನನ್ನನ್ನು ನಿಂದಿಸುವಾಗ ನಿನ್ನ ನಾಲಿಗೆಯು ಹೇಗೆ ತಾನೆ ನೂರಾರು ಭಾಗವಾಗಿ ಸೀಳಿ ಹೋಗದಿದ್ದಿತು. ಉತ್ತಮ ಕ್ಷತ್ರಿಯರಿಗೆ ಯಾವ ಬಲವುಂಟೆಂದು ಹೇಳುವರೋ ಆ ಬಲವು ನಿನ್ನಲ್ಲಿ ಇಲ್ಲವೇ ಇಲ್ಲ. ನೀನು ಚಪಲನು, ನಿಷ್ಠುರೋಕ್ತಿಗಳನ್ನಾಡತಕ್ಕವನು. ನಾನು ಎಂತಹವನೆಂಬುದು ನಿನಗೂ ಚೆನ್ನಾಗಿ ತಿಳಿಯದೇ ಇಲ್ಲ. ನಿಮ್ಮ ತಮ್ ನಮ್ಮ ತಮ್ಮನಾದ ನಕುಲನು ಎಷ್ಟು ಗಜ ತುರಗ ಪದಾತಿ ವೀರರನ್ನು ಕೊಂದವನು. ಅವನು ಯುದ್ಧಾತುರದಿಂದ ಪ್ರಾಣದಾಸೆಯನ್ನು ತೊರೆದು ಯುದ್ಧ ಮಾಡುವನು. ಅವನಾದರೂ ನನ್ನನ್ನು ನಿಂದಿಸಬಹುದು. ಸಹದೇವನು ಈಗಿನ ಯುದ್ಧದಲ್ಲಿ ದುಷ್ಕರವಾದ ಕಾರ್ಯವನ್ನು ಮಾಡಿದವನು, ಅನೇಕ ಶತ್ರು ಸೈನ್ಯವನ್ನು ಕೊಂದವನು. ಅವನು ಕೂಡ ನನ್ನನ್ನು ಕುರಿತು ಒಂದು ಮಾತನ್ನಾದರೂ ಆಡಲಿಲ್ಲ. ನಿನಗೂ ಅವನಿಗೂ ಇರುವ ತಾರತಮ್ಯವನ್ನು ನೋಡು. ಧೃಷ್ಟದ್ಯುಮ್ನನು, ಸಾತ್ಯಕಿ, ದ್ರೌಪದಿಯ ಮಕ್ಕಳು, ಯುಧಾಮನ್ಯು, ಉತ್ತಮೋಜಸ್ಸು, ಶಿಖಂಡಿ ಇವರೆಲ್ಲರೂ ಈಗಿನ ಯುದ್ಧದಲ್ಲಿ ಎಷ್ಟೋ ಕಷ್ಟಪಟ್ಟು ಗಾಯ ಹೊಂದಿ ಬಂದವರು. ಅವರಿಗಾದರೂ ನನ್ನನ್ನು ನಿಂದಿಸಲು ಅಧಿಕಾರವುಂಟು. ನೀನು ನನ್ನನ್ನು ನಿಂದಿಸುವುದಕ್ಕೆ ಅರ್ಹನಲ್ಲ. ಈ ವೈರಕ್ಕೆಲ್ಲ ಜೂದಾಳಿಯಾದ ನೀನೇ ಮೂಲವು. ನಿನ್ನಿಂದಲೇ ನಾವು ಇಂತಹ ಘೋರ ವ್ಯಸನಕ್ಕೀಡಾದೆವು. ಜೂಜಿನಲ್ಲಿ ಹುಚ್ಚು ಹಿಡಿದ ನೀನೇ ಇದಕ್ಕೆಲ್ಲ ಮೂಲವಾಗಿದ್ದು ನನ್ನನ್ನು ನಿಂದಿಸುವೆಯಾ? ರಾಜ, ಯಾವಾಗಲೂ ಎಚ್ಚರಿಕೆಯಿಲ್ಲದೆ ಪ್ರವರ್ತಿಸತಕ್ಕವನು ನೀನೇ ಮೂಢನು, ಭರತ ಕುಲದೊಳಗೆಲ್ಲ ಅಯೋಗ್ಯನು. ನಿನ್ನ ಕೈಗೆ ಬಂದುದರಿಂದಲೇ ರಾಜ್ಯವು ಈ ಹೀನಗತಿಗೆ ಬಂದಿತು. ನಿನ್ನಿಂದಲೇ ಪಾಂಡುಪುತ್ರರು ಇತರರಲ್ಲಿ ದಾಸ್ಯವನ್ನು ಮಾಡಬೇಕಾಯಿತು. ನಿನ್ನಿಂದಲೇ ನಮಗೆ ವನವಾಸ ಕಷ್ಟವೆಲ್ಲ ಬಂದಿತು. ನಮ್ಮ ರಾಜ್ಯವೂ ಹೋಯಿತು. ಅಭಿಮನ್ಯುವಿಗೆ ಅಂತಹ ಘೋರವಾದ ಕೊಲೆಯುಂಟಾದುದು ನಿನ್ನ ದೆಸೆಯಿಂದಲೇ. ನೀನು ಇಂತಹ ಕ್ರೂರನೆಂಬುದನ್ನು ತಿಳಿದು ನನ್ನನ್ನೇಕೆ ನಿಂದಿಸುವೆ? ನೀನು ನಾಚಿಕೆಯುಳ್ಳವನಾದರೆ ತಲೆಬಗ್ಗಿಸಿಕೊಂಡು ಸುಮ್ಮನಿರು. ಉಪಕಾರ ಸ್ಮರಣೆಯಿಲ್ಲದ ನೀನು ಬಾಯೆತ್ತದೆ ನಮ್ಮ ಕಾರ್ಯವನ್ನು ನೋಡುತ್ತಾ ಸುಮ್ಮನಾದರೂ ಇರು.
ಭೀಮನು ಎಡೆಬಿಡದೆ ಯುದ್ಧ ಮಾಡತಕ್ಕವನು, ಇದಿರಾದವರ ಕೆಚ್ಚನ್ನು ಮುರಿಯತಕ್ಕವನು. ಯುದ್ಧದಲ್ಲಿ ನಿನ್ನಂತೆ ಅಶಕ್ತನಾದ ಮನುಷ್ಯನು ಯಾವಾಗಲೂ ತಾಳ್ಮೆಯಿಂದಿರಬೇಕು. ಬ್ರಾಹ್ಮಣನಿಗೆ ಬಾಯಲ್ಲಿ ಬಲವು, ಕ್ಷತ್ರಿಯನಿಗೆ ತೋಳಿನಲ್ಲಿ ಬಲವು ಎಂದು ಹೇಳುವರು. ನಿನಗೂ ಬ್ರಾಹ್ಮಣರಂತೆ ಬಾಯಾಡುವುದರಲ್ಲಿಯೇ ಬಲವಿದ್ದ ಹಾಗೆ ತೋರುತ್ತಿದೆ. ನೀನು ಕ್ರೂರನು, ನಾನು ಎಂತಹವನೆಂಬುದನ್ನು ನೀನೇ ಚೆನ್ನಾಗಿ ಬಲ್ಲೆ. ಯುಧಿಷ್ಠಿರ, ನಿನಗೆ ನಾನು ನನ್ನ ಹೆಂಡಿರು ಮಕ್ಕಳಿಂದಲೂ ಜೀವದಿಂದಲೂ ಶರೀರದಿಂದಲೂ ಯಾವಾಗಲೂ ಹಿತವನ್ನೇ ಕೋರತಕ್ಕವನು. ಹೀಗಿರುವಾಗಲೂ ನನ್ನನ್ನು ವಾಗ್ಬಾಣಗಳಿಂದ ಹೀಗೆ ನೋಯಿಸುವೆಯಾ? ನಿನ್ನಿಂದ ನಮಗೆ ಅಲ್ಪ ಮಾತ್ರವೂ ಸುಖವಿಲ್ಲ. ನೀನು ದ್ರೌಪದಿಯ ಹಾಸಿಗೆಯಲ್ಲಿ ಸುಖವಾಗಿ ಮಲಗುತ್ತಾ ನಮ್ಮನ್ನು ಅವಮಾನಪಡಿಸಬಾರದು. ನಿನಗಾಗಿ ಎಷ್ಟೋ ಮಹಾರಥರನ್ನು ನಾನು ಕೊಲ್ಲುತ್ತಿರುವೆನು. ನೀನು ಎಲ್ಲದರಲ್ಲಿಯೂ ಎಲ್ಲರಲ್ಲಿಯೂ ಸಂದೇಹ ಪಡುತ್ತಿರುವೆ. ನಿನ್ನಿಂದ ನಮ್ಮಲ್ಲಿ ಯಾರಿಗೂ ಸುಖವಿಲ್ಲ. ನಿನ್ನ ಹಿತಕ್ಕಾಗಿ ಸತ್ಯಸಂಧನಾದ ಭೀಷ್ಮನು ಯುದ್ಧದಲ್ಲಿ ತನ್ನ ವಧೋಪಾಯವನ್ನು ತಾನೇ ತಿಳಿಸಿದನು. ನಿನಗಾಗಿ ನಾನು ಶಿಖಂಡಿಯನ್ನು ಮುಂದಿಟ್ಟುಕೊಂಡು ಮರೆಯಾಗಿ ನಿಂತು ಆ ಭೀಷ್ಮನನ್ನು ಹೊಡೆಯಬೇಕಾಯಿತು. ನಿನಗಾಗಿಯೇ ದೃಷ್ಟದ್ಯುಮ್ನನು ಮಹೋಪಕಾರಿಯಾದ ಆ ದ್ರೋಣನನ್ನು ರಥದಿಂದೆಳೆದು ಹಾಕಿ ಕೊಂದನು. ಗುರುಪುತ್ರನಾದ ಅಶ್ವತ್ಥಾಮನು ಪರಿವಾರಗಳೊಡನೆ ನಮ್ಮಿಂದ ಎದುರಿಸಲ್ಪಟ್ಟನು. ಹೀಗಿರುವಾಗಲೂ ನಿನ್ನ ಮಾತು ನಮ್ಮ ವಿಷಯದಲ್ಲಿ ಕ್ರೂರವಾಗಿದೆ. ನಾನೇ ನಿನಗೆ ಹಿತವನ್ನು ಮಾಡದವನಾಗಿದ್ದ ಪಕ್ಷದಲ್ಲಿ ಇನ್ನು ನಿನಗೆ ಪ್ರಿಯವನ್ನು ಮಾಡುವವರಾರೂ ಸಿಕ್ಕಲಾರರು. ನಾನು ಹೊರತು ಈಗಲೂ ಬೇರೊಬ್ಬನು ನಿನಗೆ ಅಪ್ರಿಯವನ್ನು ಮಾಡುವುದಾದರೆ ಅವನು ಈ ಲೋಕದಲ್ಲಿಯಾಗಲಿ ಸ್ವರ್ಗಲೋಕದಲ್ಲಿಯಾಗಲಿ ನನ್ನಿಂದ ಬದುಕಿ ಹೋಗಲಾರನು. ರಾಜ, ಜೂಜಾಳಿಯಾದ ನಿನ್ನ ಸ್ವಭಾವವನ್ನು ನೋಡಿದರೆ ನನಗೆ ಈ ರಾಜ್ಯದಲ್ಲಿಯೇ ಪ್ರಿಯವಿಲ್ಲ. ಇಂತಹ ಕೆಟ್ಟ ಕಾರ್ಯದಲ್ಲಿ ಪ್ರವರ್ತಿಸಿದ ನೀನು ಅದರಿಂದ ಉಂಟಾದ ಕಷ್ಟವನ್ನು ಯುದ್ಧದಲ್ಲಿ ನಮ್ಮಿಂದ ತೀರಿಸಿಕೊಳ್ಳಬೇಕೆಂದು ಬಯಸುವೆ. ಪಗಡೆಯಾಟದಲ್ಲಿ ಬಹಳ ದೋಷಗಳುಂಟೆಂದು ಹಿಂದೆ ಸಹದೇವನೇ ನಿನಗೆ ಹೇಳಿದನು. ಆದರೂ ಆ ಕೆಟ್ಟ ದಾರಿಯನ್ನು ಬಿಡುವುದಕ್ಕೆ ನೀನು ಇಷ್ಟಪಡಲಿಲ್ಲ. ಆ ಕಾರಣದಿಂದಲ್ಲವೇ ಇಂತಹ ಘೋರವಾದ ನರಕದಲ್ಲಿ ನಾವೆಲ್ಲರೂ ಬೀಳುವಂತಾಯಿತು. ನಿನ್ನ ಆಶೆಯನ್ನು ತೀರಿಸಿಕೊಳ್ಳುವುದಕ್ಕೋಸ್ಕರವಾಗಿ ನೀನು ದಾಳಗಳನ್ನೆಸೆದೆ. ಅದರಿಂದ ನಾವು ರಾಜ್ಯವನ್ನು ಕಳೆದುಕೊಂಡು ಈ ವ್ಯಸನಕ್ಕೆ ಗುರಿಯಾದೆವು. ರಾಜ, ಇನ್ನು ಮೇಲೆ ಇಂತಹ ಕ್ರೂರ ವಾಕ್ಯಗಳಿಂದ ನಮ್ಮನ್ನು ನೋಯಿಸಬೇಡ. ನಿನ್ನ ಅಲ್ಪ ಬುದ್ಧಿಯಿಂದ ನನ್ನನ್ನು ರೇಗಿಸಬೇಡ ಎಂದನು. ಸ್ಥಿರ ಪ್ರತಿಜ್ಞೆಯುಳ್ಳ ಅರ್ಜುನನು ರಾಜನು ಹಿರಿಯಣ್ಣನೂ ಆದ ಧರ್ಮರಾಜನೊಡನೆ ಇಂತಹ ಕಠಿಣ ವಾಕ್ಯಗಳನ್ನಾಡಿದ ಮೇಲೆ ಕೋಪದಿಂದ ನಿಟ್ಟುಸಿರು ಬಿಡುತ್ತಾ ಒರೆಯಿಂದ ಕತ್ತಿಯನ್ನು ಮೇಲಕ್ಕೆಳೆದನು. ಆಗ ಕೃಷ್ಣನು ಅರ್ಜುನನನ್ನು ಕುರಿತು, ಅರ್ಜುನ, ಇದೇನು ತಿರುಗಿ ಕತ್ತಿಯನ್ನೆಳೆದೆ? ವಾಸ್ತವವನ್ನು ತಿಳಿಸು. ನಿನ್ನ ಹಿತಕ್ಕಾಗಿ ನಾನು ಅದಕ್ಕೆ ತಕ್ಕ ಉತ್ತರವನ್ನು ಕೊಡುವೆನು ಎಂದನು.
ಅರ್ಜುನನು ಮಹಾವ್ಯಸನದಿಂದ, ಕೃಷ್ಣ, ನಾನು ನನ್ನ ಗುರುವಾದ ಇವನನ್ನು ಕುರಿತು ಆಡಬಾರದ ಎಷ್ಟೋ ಮಾತುಗಳನ್ನಾಡಿದೆನು. ಇದಕ್ಕಾಗಿ ನನ್ನ ಶರೀರವನ್ನು ಈ ಖಡ್ಗಕ್ಕೆ ಆಹುತಿಯಾಗಿ ಮಾಡುವೆನು ಎಂದನು. ಆಗ ಧರ್ಮಜ್ಞರಲ್ಲಿ ಮೇಲೆನಿಸಿದ ಕೃಷ್ಣನು, ಅರ್ಜುನ, ನಿಲ್ಲು ನಿಲ್ಲು, ಈಗ ನೀನು ಆತ್ಮಹತ್ಯೆಗೆ ಪ್ರತಿಯಾಗಿ ಎಲ್ಲರ ಮುಂದೆ ಆತ್ಮ ಪ್ರಶಂಸೆ ಮಾಡಿಕೊಂಡರೆ ಸಾಕು, ಸಜ್ಜನರಿಗೆ ಆತ್ಮಸ್ತುತಿಯೇ ವಧಪ್ರಾಯವು ಎಂದನು. ಕೃಷ್ಣನ ಮಾತನ್ನು ಕೇಳಿ ಅರ್ಜುನನು ಧನುಸ್ಸನ್ನು ಕೈಗೆತ್ತಿಕೊಂಡು, ಅಣ್ಣ ಕೇಳು ಎಂದು ಹಿಂದೆ ಯಾವಾಗಲೂ ತಾನು ನುಡಿಯದ ಆತ್ಮಸ್ತುತಿ ರೂಪವಾದ ಮಾತುಗಳನ್ನು ಆಡತೊಡಗಿದನು. ಓ ರಾಜೇಂದ್ರ, ಪರಮಶಿವನನ್ನು ಬಿಟ್ಟರೆ ಲೋಕದಲ್ಲಿ ನನ್ನಂತಹ ಧನುರ್ಧಾರಿಯು ಬೇರೊಬ್ಬನಿಲ್ಲ. ಮಹಾತ್ಮನಾದ ಅವನಿಂದ ನಾನು ಅನುಗ್ರಹಿಸಲ್ಪಟ್ಟವನು. ಚರಾಚರ ಪ್ರಪಂಚವನ್ನೆಲ್ಲ ಕ್ಷಣ ಮಾತ್ರದಲ್ಲಿ ಕೊಲ್ಲುವೆನು. ದಿಕ್ಪಾಲಕರೊಡನೆ ದಿಕ್ಕುಗಳನ್ನೆಲ್ಲ ಜಯಿಸಿ ನಿನ್ನ ವಶ ಮಾಡಿದವನು ನಾನೇ. ರಾಜಸೂಯ ಯಾಗವನ್ನು ಭೂರಿ ದಕ್ಷಿಣೆಗಳೊಡನೆ ಮುಗಿಯುವಂತೆ ಮಾಡಿದವನು ನಾನೇ. ನನ್ನ ಶೌರ್ಯದಿಂದಲೇ ನಿನಗೆ ಆ ದಿವ್ಯ ಸಭೆಯು ಒದಗಿತು. ಇದು ಬಾಣದ ಗುರುತುಳ್ಳ ನನ್ನ ಕೈಗಳುಂಟು, ಎಡಗೈಯಲ್ಲಿ ಬಾಣ ಸಹಿತವಾದ ಧನುಸ್ಸುಂಟು. ನನ್ನ ಪಾದಗಳೆರಡು ಶುಭ ಲಕ್ಷಣಗಳಿಂದ ಮೇಲೆನಿಸಿವೆ. ಯುದ್ಧದಲ್ಲಿ ನನ್ನಂತಹವನನ್ನು ಯಾರೂ ಜಯಿಸಲಾರರು. ಪೂರ್ವ, ದಕ್ಷಿಣ, ಪಶ್ಚಿಮ, ಉತ್ತರ ದೇಶದ ವೀರಾಧಿವೀರರನ್ನೆಲ್ಲ ನಾನು ಓಡಿಸಿರುವೆನು. ಸಂಶಪ್ತಕರಲ್ಲಿ ಪ್ರಾಯಕವಾಗಿ ಎಲ್ಲರೂ ಹತರಾಗಿ ಸ್ವಲ್ಪ ಮಂದಿ ಮಾತ್ರವೇ ಉಳಿದಿರುವರು. ಪ್ರಪಂಚದಲ್ಲಿ ಅರ್ಧ ಜನರು ನನ್ನಿಂದ ಹತರಾದರು. ನನ್ನಿಂದ ಮೈಮುರಿದ ಅನೇಕ ಶತ್ರು ಸೈನ್ಯವು ಈಗಲೂ ರಣರಂಗದಲ್ಲಿ ಮಲಗಿದೆ. ಅಸ್ತ್ರಜ್ಞರಲ್ಲದವರನ್ನು ನಾನು ಅಸ್ತ್ರಗಳಿಂದ ಕೊಲ್ಲಲಾರೆನು. ಅದರಿಂದಲೇ ಈ ಲೋಕವೆಲ್ಲ ನನ್ ಈಗಲೂ ನನ್ನಿಂದ ಭಸ್ಮವಾಗದೆ ಉಳಿದಿರುವುದು. ಕೃಷ್ಣ, ನಮ್ಮ ಯುದ್ಧ ರಥವನ್ನೇರಿ ಕರ್ಣನನ್ನು ಕೊಲ್ಲುವುದಕ್ಕಾಗಿ ಹೊರಡುವೆವು. ಆ ಕರ್ಣನನ್ನು ನನ್ನ ಬಾಣಗಳಿಂದ ತೀರಿಸಿಬಿಡುವೆನು. ಇನ್ನು ನಮ್ಮ ರಾಜನು ನೆಮ್ಮದಿಯಿಂದಿರಲಿ ಎಂದು ಹೇಳಿ ತಿರುಗಿ ಧರ್ಮರಾಜನನ್ನು ನೋಡಿ, ಅಣ್ಣ, ಈಗ ಸೂತಪತ್ನಿಯಾದ ಆ ರಾಧೆಯಾಗಲಿ, ನಮ್ಮ ತಾಯಿಯಾದ ಕುಂತಿಯಾಗಲಿ, ಇಬ್ಬರಲ್ಲಿ ಒಬ್ಬಳು ಮಗನನ್ನು ಕಳೆದುಕೊಂಡವಳಾಗುವಳು. ನನ್ನಿಂದಲಾಗಲಿ ಆ ಕರ್ಣನಿಂದಲಾಗಲಿ ನಮ್ಮ ಕುಂತಿಯು ಪುತ್ರಹೀನಳಾಗುವುದು ನಿಜವು. ಇದು ಸತ್ಯವನ್ನು ಹೇಳುವೆನು. ಇನ್ನು ಮೇಲೆ ಆ ಯುದ್ಧದಲ್ಲಿ ಕರ್ಣನನ್ನು ಕೊಂದ ಹೊರತು ನಾನು ಕವಚವನ್ನು ಕಳೆಯುವವನಲ್ಲ ಎಂದು ಹೇಳಿ ಕೈಯಲ್ಲಿ ಹಿಡಿದಿದ್ದ ಬಿಲ್ಲು, ಕತ್ತಿ, ಬಾಣಗಳನ್ನೆಲ್ಲ ಕೆಳಗಿಟ್ಟು ಧರ್ಮರಾಜನ ಮುಂದೆ ಬದ್ಧಾಂಜಲಿಯಾಗಿ ಲಜ್ಜೆಯಿಂದ ತಲೆಬಗ್ಗಿಸಿ ನಿಂತು, ಪ್ರಭು, ಪ್ರಸನ್ನನಾಗು, ನಾನು ಹೇಳಿದ ಮಾತುಗಳನ್ನು ಮನ್ನಿಸು. ಇನ್ನು ಸ್ವಲ್ಪ ಕಾಲದಲ್ಲಿಯೇ ನಿನಗೆ ತಿಳಿಯುವುದು. ನಿನಗೆ ನಮಸ್ಕಾರವು ಎಂದು ಹೇಳಿ ಅವನ ಪಾದಗಳನ್ನು ಮುಟ್ಟಿ ಉತ್ಸಾಹದಿಂದ ಮೇಲೆದ್ದನು. ತಿರುಗಿ ಅರ್ಜುನನು ಮನಸ್ಸಿನಲ್ಲಿ ಕೊರಗುತ್ತಿರುವ ಧರ್ಮರಾಜನನ್ನು ನೋಡಿ, ಅಣ್ಣ, ಇದು ಭೀಮನನ್ನು ಬಿಡಿಸುವುದಕ್ಕಾಗಿಯೂ ಕರ್ಣನನ್ನು ಕೊಲ್ಲುವುದಕ್ಕಾಗಿಯೂ ಹೋಗುವೆನು. ನಿನ್ನ ಹಿತಕ್ಕಾಗಿಯೇ ಈ ನನ್ನ ಜೀವಿತವೆಂದು ತಿಳಿ. ಇದು ಸತ್ಯವು. ನಿನ್ನ ಉದ್ದೇಶವು ಕೈಗೂಡಲು ಬಹುಕಾಲವಿರುವುದೆಂದು ಎಣಿಸಬೇಡ. ಬಹು ಶೀಘ್ರದಲ್ಲಿ ನಡೆಯುವುದು. ಅದು ಆಗಲೇ ಕರ್ಣನು ಈ ಕಡೆಗೆ ತಿರುಗುತ್ತಿರುವನು. ನಾನು ಹೋಗಿ ಅವನನ್ನು ಎದುರಿಸುವೆನು. ಈಗ ಅವನಿಂದ ರಾಧೆಯಾಗಲಿ, ನನ್ನಿಂದ ಕುಂತಿಯಾಗಲಿ ಪುತ್ರಹೀನೆಯಾಗುವುದು ನಿಶ್ಚಯವೆಂದು ತಿಳಿ ಎಂದನು. ಇದು ಎಪ್ಪತ್ತ ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.